ಇಂದು ಆರಾಧನೆ. ಶ್ರೀ ರಾಘವೇಂದ್ರ ಯತೀಂದ್ರರ, ಶ್ರೀ ರಾಘವೇಂದ್ರ ಯತೀಂದ್ರರ.
ರಾಘವೇಂದ್ರ ಗುರು ಸಾರ್ವಭೌಮರ ಮುನ್ನೂರ ಐವತ್ಮೂರನೇ ವರ್ಷದ ಆರಾಧನೆಯನ್ನ.
ನೀನು ರಾಯರು ನೀ ಬಂದು ಹುಡುಕೊಟ್ರೆ ಇವಾಗ ಸುತ್ತೀನಿ, ಇಲ್ಲಾಂದ್ರೆ ಮನೆಗೆ ಹೋಗ್ತೀನಿ ಅಂತ ರಾಯರು ಬಂದು ಹುಡುಕೊಟ್ರು.
ನಾವು ಬರೋಕ್ಕೆ ಶುರು ಮಾಡಿದ್ಮೇಲೆ ನಮಗೆ ಒಳ್ಳೇದಾಗಕ್ಕೆ ಶುರುವಾಯಿತು.
Public Kalarava ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಕ್ಷೇತ್ರ ಮಹಿಮೆ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನಾ.
ಭಗವಂತ ಒಲಿದರೆ ಕೊರಡು ಕೊನ್ನರುತ್ತದೆ, ಬರಡು ಹಾಯ ಹಾಲು ಕೊಡುತ್ತದೆ. ಹಾಗಿದ್ರೆ ಭಗವಂತನನ್ನು ಒಲಿಸಿಕೊಳ್ಳುವುದಾದರೂ ಹೇಗೆ ಎಂದರೆ ಭಕ್ತಿ ಒಂದೇ ಅಸ್ತ್ರ ಅಲ್ವಾ? ಯಾಕಂದ್ರೆ ಆ ಭಗವಂತ ಬೇರೇನೂ ಅಪೇಕ್ಷಿಸುವುದಿಲ್ಲ. ಮಗುವಿನ ಬಳಿ ತಾಯಿ ಓಡೋಡಿ ಬರುವಂತೆ ಭಗವಂತ ತಾನೇ ಭಕ್ತರ ಸಂಕಷ್ಟ ಪರಿಹಾರಕ್ಕೆ ಬರುತ್ತಾನೆ. ಹೌದು ವೀಕ್ಷಕರೇ, ನಾವು ಇವತ್ತು ನಿಮಗೆ ಪರಿಚಯಿಸುತ್ತಿರುವ ದೇವರು ಕೇಳಿದ್ದನ್ನೆಲ್ಲ ಕರುಣಿಸುವ ಕಾಮಧೇನು ಕಲ್ಪವೃಕ್ಷ. ಕೇವಲ ಒಂದು ಪೂರ್ಣ ತೆಂಗಿನಕಾಯಿಯಿಂದ ಈ ಭಗವಂತನನ್ನು ಒಲಿಸಿಕೊಳ್ಳಬಹುದು. ಇದೆಲ್ಲ ನಿಮಗೆ ಆಶ್ಚರ್ಯ ಎನಿಸಬಹುದು, ಆದರೆ ಇದು ಸತ್ಯ ಸ್ನೇಹಿತರೆ. ಅಷ್ಟಕ್ಕೂ ಈ ಕ್ಷೇತ್ರ ಇರುವುದಾದರೂ ಎಲ್ಲಿ ಎಂದರೆ ನಮ್ಮ ರಾಜಧಾನಿ ಬೆಂಗಳೂರು ಸಿಟಿ ಹೊರವಲಯದಿಂದ ಕೇವಲ ಇಪ್ಪತ್ತೊಂದು ಕಿಲೋಮೀಟರ್ ದೂರ ಇರುವಂತಹ ತಾವರೆಕೆರೆ ಬಳಿ ಹೊನ್ನಾವರ ಹಟ್ಟಿಯಲ್ಲಿ ಇರುವಂತಹ ಶ್ರೀ ಹೊನ್ನಾವರ ಮಂತ್ರಾಲಯ ಕ್ಷೇತ್ರವಿದು.
ನಾ ಏನನ್ನ ನೆನೆಸ್ಕೊಂಡು ಇಲ್ಲಿ ಬಂದ್ರೂ ಅದು ಕ್ಷಣಕ್ಕೆ ನನಗೆ ಆಚೆ ಹೋದ ತಕ್ಷಣನೇ ಫೋನ್ ಬರ್ತದೆ, ಆ ಕೆಲಸ ಆಗೋ ಥರ.
ಯಾವುದಾದ್ರೂ ಒಂದು ನೀವು ಅಂದ್ಕೊಂಡ್ರೆ ಸಕ್ಸಸ್ ಆಗ್ದಿರ ಅಂತ ಯಾವುದಾದ್ರೂ ಒಂದು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ, ಆಗಿದೆ. ನನ್ನಲ್ಲಿ ಒಬ್ಬರು ದುಡ್ಡು ಇಸ್ಕೊಂಡಿದ್ರು. ಅವ್ರು ಈ ಕ್ಷಣದಲ್ಲಿ ನಾನು ಆಚೆ ಹೋಗೋಷ್ಟೊತ್ತಿಗೆ ಅವ್ರ ಫೋನ್ ಬರಬೇಕು ಅಂದಿದ ತಕ್ಷಣ ಆಚೆ ಹೋಗೋಷ್ಟೊತ್ತಿಗೆ ನ ಫೋನ್ ಬಂತು. ಅವತ್ತೇ ಅವ್ರನ್ನ ಅವ್ನಿಗೆ ಅಮೌಂಟ್ ಕೊಟ್ಟರು.
ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ ನಂಬದೆ ಕೆಡುವರುಂಟೋ? ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ.
ಎರಡು ಸಾವಿರದ ಹದಿನೆಂಟು ಅಕ್ಟೋಬರ್ ಇಪ್ಪತ್ತ್ಮೂರನೇ ತಾರೀಕು ಶುಕ್ರವಾರ ವಿಜಯದರ್ಶನ ಹಬ್ಬದಂದು ನರಸಿಂಹಾಚಾರ್ಯ ಗುರೂಜಿಯವರು ಒಂದು ಹೋಮವನ್ನು ದೇವಸ್ಥಾನದ ಅಭಿವೃದ್ಧಿ ಮತ್ತು ಒಳಿತಿಗಾಗಿ ನಡೆಸುತ್ತಿದ್ದರು. ಹೀಗಿರುವಾಗ ಹೋಮದ ಪೂರ್ಣಾಹುತಿ ನೀಡಿದ ಸಮಯದಲ್ಲಿ ಎಲ್ಲರ ಊಹೆಗೂ ಮೀರಿದ ಎಲ್ಲರ ಹುಬ್ಬೇರಿಸಿ ಎದೆ ಗುಂಡಿಗೆಯಲ್ಲಿ ಒಂದು ನಿಮಿಷ ಭಯ ಮತ್ತು ಭಕ್ತಿ ಉಂಟಾದಂತಹ ಘಟನಾ ನಡೆದೇ ಹೋಯಿತು.
ಅದೇನೆಂದರೆ, ಹೋಮಕ್ಕೆ ಪೂರ್ಣ ಆಹುತಿ ನೀಡಿದ ಬಳಿಕ ಹೋಮದ ಕುಂಡದಿಂದ ಅತಿ ಎತ್ತರವಾಗಿ ಬೆಂಕಿಯ ರಭಸ ಮೇಲೆ ಬಂತು. ಆ ಬೆಂಕಿಯ ರಭಸದಲ್ಲಿ ಮೂಷಿಕ ವಾಹನನನ್ನು ಹಿಡಿದಿರುವಂತಹ ವಿನಾಯಕ ಹಾಗೂ ಹಯಗ್ರೀವ ಕಾಮಧೇನು ಕಾಣಿಸಿಕೊಂಡರು. ಹೌದು ವೀಕ್ಷಕರೇ, ಇದು ಕೇಳುವುದಕ್ಕೆ ಎಷ್ಟು ಊಹೆ ಮೀರಿದ ವಿಷಯವೆನಿಸುತ್ತದೆ, ಅಷ್ಟೇ ಸತ್ಯವೂ ಆಗಿದೆ. ಇದಾದ ಬಳಿಕ ಗುರುಗಳು ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ, ವಿನಾಯಕ ಹಾಗೂ ಹಯಗ್ರೀವ ಸ್ವಾಮಿ ಮತ್ತು ಕಲ್ಪವೃಕ್ಷ ಎಂದರೆ ರಾಘವೇಂದ್ರ ಸ್ವಾಮಿಯವರ ಪ್ರತಿಷ್ಠಾಪನೆಯನ್ನು ಮಾಡಿಸಿದರು. ಅಂದಿನಿಂದ ಇಂದಿನವರೆಗೂ ಕೇವಲ ಒಂದು ಪೂರ್ಣ ಫಲ ಕಾಯಿಯನ್ನು ಒಂಬತ್ತು ವಾರ ಅಥವಾ ಹನ್ನೊಂದು, ಇಪ್ಪತ್ತೊಂದು ಅಥವಾ ನಲವತ್ತೆಂಟು ವಾರಗಳ ಕಾಲ ಕಟ್ಟುತ್ತಾ ಬಂದರೆ ಸಾಕು, ತಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ ಎಂಬುದು ಇಲ್ಲಿ ಬರುವಂತಹ ಸಾವಿರಾರು ಲಕ್ಷಾಂತರ ಭಕ್ತರ ಮಾತಾಗಿದೆ.
ರಾಘವೇಂದ್ರ ಗುರು ಸಾರ್ವಭೌಮರ ಮುನ್ನೂರ ಐವತ್ಮೂರನೇ ವರ್ಷದ ಆರಾಧನೆಯನ್ನ ಜನರೆಲ್ಲರೂ ಬಹಳ ಉತ್ಸಾಹದಿಂದ, ಬಹಳ ಪ್ರೀತಿಯಿಂದ, ಬಹಳ ಗೌರವದಿಂದ, ಆತ್ಮೀಯತೆಯಿಂದ ಮಾಡ್ತಾ ಇದ್ದಾರೆ. ಅವರ ಕೋರಿಕೆಗಳನ್ನೆಲ್ಲ ಏನು ಗುರುದೇವ ಇದ್ದಾರೆ ಅವರ ಪಾದಕ್ಕೆ ಅರ್ಪಿಸ್ತಾ ಇದ್ದಾರೆ. ಅದರಂತೆ ಭಾಳಷ್ಟು ಜನ ಭಾಳಷ್ಟು ಜನ ಬೆಳಿಗ್ಗೆ ನಾನು ಬೇಗನೆ ಬಂದಿದ್ದೆ, ರಶ್ ಇತ್ತು. ಈಗ ನಾನು ಒಂದು ರೌಂಡೆಲ್ಲ ನೋಡಿ ನಂತರ ನಾನು ಪರಮಾತ್ಮನಲ್ಲಿ, ಗುರುದೇವನಲ್ಲಿ ನನ್ನ ಬೇಡಿಕೆಗಳನ್ನು ಇಟ್ಟು ಬಂದಿದ್ದೇನೆ. ಕೆಲವೊಂದಷ್ಟೆಲ್ಲ ನನಗೆ ಸೂಕ್ಷ್ಮಗಳು ಸಿಕ್ಕಿದೆ, ಪೂರ್ತಿ ಅದು ಸಕ್ಸಸ್ ಆಗಬೇಕಾಗಿದೆ. ಎಲ್ರಿಗೂ ಭಗವಂತ ಸದ್ಮ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತೇಳಿ ಏನು ಗುರುರಾಯರ ಆರಾಧನೆ ಇದೆ, ಆ ಗುರುರಾಯರ ಆರಾಧನೆ ಸಂದರ್ಭದಲ್ಲಿ ನಾನಾದರೂ ಕೇಳ್ಕೋಬೇಕಾಗತ್ತೆ. ಅದು ನನ್ನ ಕರ್ತವ್ಯ ಕೂಡ. ನಾವೆಲ್ಲ ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತ ಹೇಳಿ ಹೇಳ್ತಕ್ಕಂಥ ಜನ. ಈ ಮೂಲಕ ನಾನು ನನ್ನ ಸದ್ಗುರುವಿನಲ್ಲಿ ಬೇಡ್ಕೊಳ್ತೇನೆ, ಪರಮಾತ್ಮ ನಿನ್ನಲ್ಲಿ ಬಂದು ಬಂದು ಬೇಡ್ತಕ್ಕಂಥ ಎಲ್ರಿಗೂ ನೀನು ಸನ್ಮಂಗಳವನ್ನು ಉಂಟು ಮಾಡು, ಅವರ ಕೋರಿಕೆಗಳನ್ನು ಈಡೇರಿಸು.
ಧನಲಕ್ಷ್ಮಿ, ಮತ್ತಿಕೆರೆ.
ಎಲ್ಲಿಂದ ಬರ್ತಿರೋದು? ಇದು ಎಷ್ಟನೇ ಸಲ ಈ ದೇವಸ್ಥಾನಕ್ಕೆ ಬರ್ತಿರೋದು?
ಇದು ಸುಮಾರು ಆರು ತಿಂಗಳಿಂದ ಬರ್ತಾ ಇದ್ದೀನಿ. ಹಾಂ, ನನ್ನ ಮಗನ ಮದುವೆ ಆಗಬೇಕಿತ್ತು.
ಏನ್ ಕಷ್ಟ ಇತ್ತು ನಿಮ್ಗೆ?
ಅದು ಬಂದು ನನಗೆ ಹದಿನಾಲ್ಕನೇ ವಾರಕ್ಕೆ ನಂದು ಎಲ್ಲ ಸಕ್ಸಸ್ ಆಯಿತು. ಆಮೇಲೆ ಹದಿನಾರು ವಾರ ವಾರ ಮಾಡಿಬಿಟ್ಟು ಇಲ್ಲಿ ಹೋಮ ಮಾಡಿಸಿದ್ರು. ಅದು ತಕ್ಷಣ ಹದಿನಾಲ್ಕು ವಾರದೊಳಗೆ ನನಗೆ ಹುಡುಗಿ ಸೆಟ್ ಆಗಿದ್ದು. ತುಂಬ ಒಳ್ಳೆಯದಾಗಿದೆ ಇಲ್ಲಿ ಬಂದು. ಇನ್ನು ನಾನು ಎರಡನೇ ಮಗನಿಗೂ ಮಾಡಿಸ್ತಾ ಇದ್ದೀನಿ. ಮತ್ತು ಆರೋಗ್ಯಕ್ಕೆ ಹಾಂ ನಮಗೂ ಯಾರೋ ಹೇಳಿದ್ದು, ನಾವು ಬರೋಕ್ಕೆ ಶುರು ಮಾಡಿದ್ಮೇಲೆ ನಮಗೆ ಒಳ್ಳೇದಾಗಕ್ಕೆ ಶುರುವಾಯಿತು.
ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ, ನಂಬದೆ ಕೆಡುವರುಂಟೋ. ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ, ನಂಬದೆ ಕೆಡುವರುಂಟೋ.